ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಇವತ್ತು ಬೆಳಗ್ಗೆ ಬೇಗ ಬೇಗ ಪೂಜೆನ ಮುಗಿಸ್ದೆ. ಇವತ್ತು ತುಂಬ ಸಿಂಪಲ್ಲಾಗಿ ರಾಯರ ಪೂಜೆ ಮಾಡಿದ್ದೀನಿ. ಜಾಸ್ತಿ ಹೂವು ಎಲ್ಲ ಹಾಕಿಲ್ಲ, ತುಂಬ ಸಿಂಪಲ್ಲಾಗಿ ಬೆಳಗ್ಗೆ ಬೇಗ ಎದ್ದು ಪೂಜೆನ ಮುಗಿಸ್ದೆ. ಇವತ್ತು 9 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಮುಗ್ದೋಗ್ಬಿಟ್ಟಿತ್ತು. 9 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ದೆ. ತುಂಬ ಸಿಂಪಲ್ಲಾಗೆ ಮಾಡಿದ್ದು. ಫುಲ್ಲು ರಾಯರು ತುಳಸಿನ ಇಟ್ಟೆ, ಮುಚ್ಕೊಂಡ್ಬಿಟ್ಟಿದೆ ಮುಖ ಎಲ್ಲ ರಾಯರದು. ನೋಡೋಣ. ಎಲ್ಲರಿಗೂ ರಾಯರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ. ಇವತ್ತು ವಿಡಿಯೋ ಮುಖಾಂತರ ನಾನು ಒಂದು ವಿಷಯನ ಹೇಳ್ತೀನಿ. ಏನಪ್ಪ ಅಂತ ಅಂದರೆ, ಕೆಲವರು ನನಗೆ ಕಮೆಂಟ್ ಹಾಕಿದರು, ಅಕ್ಕ ನಮಗೆ ತುಂಬ ಸಾಲ ಆಗಿಬಿಟ್ಟಿದೆ, ಸಾಲ ಹೇಗೆ ತೀರಿಸ್ಬೇಕು ಅಂತ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ ಅಂತ ಕೇಳಿದ್ರಿ. ಹಾಗಾಗಿ ನಿಮಗೋಸ್ಕರ ಒಂದು ಸಣ್ಣದೊಂದು ಒಂದು ಸಂಕಲ್ಪನ, ಜಾಸ್ತಿ ಎಲ್ಲ ಮಾಡೋಕ್ಕೋಗ್ಬೇಡಿ, ಸಣ್ಣ ಒಂದು ಸಂಕಲ್ಪನ ಇವತ್ತು ಗುರುವಾರ ನೀವು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ನಮ್ಮನ್ನು ನಂಬಿ ದುಡ್ಡು ಕೊಟ್ಟಿರ್ತಾರೆ. ಆ ನಂಬಿ ನಮ್ಮನ್ನು ದುಡ್ಡು ಕೊಟ್ಟಿದಾಗ ನಮ್ಗೆ ಏನೋ ನಮ್ಮ ಬ್ಯಾಡ್ ಟೈಮು ಏನೋ ಆಗೋಗಿರುತ್ತೆ, ಕೊಡೋಕ್ಕಾಗಲ್ಲ. ಆಗ ಅಂಥ ಟೈಮಲ್ಲಿ ನಾವು ತಾಳ್ಮೆನ ಕಳ್ಕೊಬಾರ್ದು. ಯಾರಾದರೂ ಏನಾದರೂ ಮಾತಾಡ್ತಾರಾ ಅದೆಲ್ಲ, ಯಾಕೆಂದರೆ ಕೊಟ್ಟಿರೋರು ಮಾತಾಡ್ತಾರೆ, ಅದನ್ನೆಲ್ಲ ಸ್ವಲ್ಪ ಮಟ್ಟಕ್ಕೆ ಕೇಳಿಕೊಂಡು ಹೋಗಿ. ಆದಷ್ಟು ನಿಮ್ಗೇನಾದರೂ ಆ ಥರ ತುಂಬ ಸಮಸ್ಯೆಗೆ ಸಿಗಾಕೊಂಡಿದ್ದೀವಿ, ನಾವು ಸಾಲ ತೀರ್ಸೋಕ್ಕಾಗ್ತಿಲ್ಲ ಅಂತ ಅನ್ನೋರು ಇವತ್ತು ಗುರುವಾರ ರಾಯರ ಮುಂದೆ ತುಪ್ಪದ ದೀಪನ ಇಟ್ಟು ಮಂತ್ರಾಕ್ಷತೆ ಒಂದು ಹೂನ ತಗೊಂಡು, ರಾಯರೇ ಇವತ್ತು ನಾನು ನಿಮ್ಮ ಹತ್ರ ಒಂದು ಸಂಕಲ್ಪನ ಮಾಡ್ಕೋತಿದ್ದೀನಿ ಅಂತ ಹೇಳಿ, ನಾನು ಸಿಕ್ಕಾಬಟ್ಟೆ ಸಾಲನ ಮಾಡ್ಕೊಂಡಿದ್ದೀನಿ, ಆದರೆ ಸಾಲ ತೀರ್ಸೋಕ್ಕೆ ನನಗೆ ಯಾವುದೇ ರೀತಿ ದಾರಿ ಗೊತ್ತಿಲ್ಲ, ಕೈಯಲ್ಲಿ ಇರೋದೆಲ್ಲ ಹೋಯ್ತು, ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ ತಂದೆ, ಕೊಟ್ಟವ್ರ ಋಣನ ಕೊಟ್ಟು ನೆಮ್ಮದಿಯಾಗಿರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ, ನನಗೆ ಏನಾದರೂ ಮಾಡಿ ಸಾಲ ತೀರ್ಸೋಕ್ಕೆ ಒಂದು ದಾರಿ ಮಾಡಿಕೊಡಿ ರಾಯರೇ ಅಂತ ಹೇಳಿ ನೀವು ಮಂತ್ರಾಕ್ಷತೆ ಹೂವನ್ನ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಂದ ಬರಬೇಕು. ನೀವು ಯಾವುದೋ ದುಡ್ಡು ಬಂದಿದ ತಕ್ಷಣ ಅಯ್ಯೋ ಫಸ್ಟು ನಾವು ಉದ್ಧಾರ ಆಗಬೇಕು ಅನ್ನೋದನ್ನು ನೋಡಬಾರ್ದು. ನಿಮಗೆ ರಾಯರು ಕೊಟ್ಟು ನೋಡ್ತಾರೆ, ನಿಮ್ಮನ್ನು ಪರೀಕ್ಷೆ ಮಾಡ್ತಾರೆ. ಇದಂತೂ ತುಂಬ ಹುಷಾರಾಗಿರಿ. ಕೊಟ್ಟು ನಿಮ್ಮ ಯೋಗ್ಯತೆ ಏನು ಅನ್ನೋದನ್ನು ರಾಯರು ನೋಡ್ತಾರೆ. ಹಾಗಾಗಿ ನಾನು ಹಿಂಗೆಲ್ಲ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇದೆಲ್ಲ ಕೆಲವೊಂದು ವಿಷಯದಲ್ಲಿ ನಾನು ಏನಾಗುತ್ತೆ ಅನ್ನೋದನ್ನು ನನಗೆ ರಾಯರೇ ನುಡಿಸ್ತಾರೆ, ಹಾಗಾಗಿ ನಾನು ನುಡಿತೀನಿ.
ನೀವು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ನಮಗೆ ಇಷ್ಟು ಲಕ್ಷ ಸಾಲ ಆಗಿದೆ, ಇಷ್ಟು ಲಕ್ಷ ಸಾಲನ ನಾನು ತೀರಿಸ್ಬೇಕು, ನನಗೆ ದಾರಿ ಗೊತ್ತಿಲ್ಲ, ನೀವೇ ನನಗದು ದಾರಿ ಮಾಡಿಕೊಡಿ, ಬೇರೆಯವ್ರ ಋಣದಿಂದ ನಾವು ಮುಕ್ತಿ ಆಗಬೇಕು ರಾಯರೇ, ನಮಗೆ ದಾರಿ ಕೊಡಿ ರಾಯರೇ, ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ, ನಿಮ್ಮ ಪಾದನ ನಾನು ಇವತ್ತು ಹಿಡ್ದಿದ್ದೀನಿ ಅಂತ ಹೇಳಿ ನೀವು ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮಂತ್ರಾಕ್ಷತೆ ಹೂವನ್ನ ರಾಯರ ಮೇಲೆ ಇಡಿ. ಖಂಡಿತ ನಿಮಗೆ ರಾಯರು ದಾರಿ ಕೊಟ್ಟೇ ಕೊಡ್ತಾರೆ. 100% ಅಲ್ಲ, 1000% ರಾಯರು ಕೊಡ್ತಾರೆ. ನೋಡಿ, ಹೂವು ಆಯಿತು, ಹೂವು ಆಯಿತು. ಮೇಲಿಂದ ರಾಯರು ಹೂವನ್ನ ಕೊಟ್ಟರು. ಈ ಹೂವು ನೋಡಿ, ಕೆಂಪು ಹೂವು ಆಯಿತು. ಖಂಡಿತ ನಾನಿವತ್ತು ಹೇಳಿರುವಂಥದ್ದನ್ನು ಯಾರಿಗೆಲ್ಲ ಸಾಲದ ಸಮಸ್ಯೆ ಇದೆ ಅವರು ಖಂಡಿತ ನೀವು ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗೇ ಆಗುತ್ತೆ. ರಾಯರು ದಾರಿ ಕೊಟ್ಟೇ ಕೊಡ್ತಾರೆ. ಆದರೆ ಬೇರೆಯವ್ರ ಋಣದಿಂದ ನಾವು ಮುಕ್ತಿಯಾಗಬೇಕು ಅನ್ನೋದನ್ನು ಮಾತ್ರ ನೀವು ನಿಮ್ಮ ಮನಸ್ಸಿಂದ ನೀವು ಹೇಳ್ಕೊಂಡು ನೀವು ರಾಯರ ಹತ್ರ ಬೇಡ್ಕೊಳ್ಳಿ, ಖಂಡಿತ ಆಗುತ್ತೆ. ನೀವು ನಾವೇ ಚೆನ್ನಾಗಿರಬೇಕು, ಸಾಲದ ಪಾಡಕ್ಕೆ ಸಾಲ ಇರಲಿ, ನಾವು ಬದುಕೋದನ್ನ ನೋಡಬೇಕು ಅಂತ ನೀವೇನಾದರೂ ನಿಮಗೇನಾದ್ರು ದುಡ್ಡು ಬಂದಾಗ ನೀವು ಆ ಥರ ಪ್ಲೇಟ್ ಚೇಂಜ್ ಮಾಡಿಕೊಂಡು ಚೇಂಜ್ ಆದ್ರಿ ಅಂದರೆ ರಾಯರು ಹೇಗೆ ಬೇಕಾದ್ರೂ ಚೇಂಜ್ ಮಾಡ್ತಾರೆ. ರಾಯರ ಹತ್ರ ಇರುತ್ತೆ ಕೀ, ಅವ್ರು ಹೆಂಗೆ ಬೇಕಾದರೂ ಕೀ ಲಾಕು ಮಾಡ್ತಾರೆ, ಆನು ಮಾಡ್ತಾರೆ. ಹಾಗಾಗಿ ನೀವು ಈ ಥರದ್ದೊಂದು ಸಂಕಲ್ಪನ ಮಾಡ್ಕೊಳ್ಳಿ. ತುಂಬ ಪೂಜೆ ಮಾಡಬೇಕು ಅಂತ ಏನಿಲ್ಲ, ತುಂಬ ಪೂಜೆ ಮಾಡಬೇಕು, ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ನಾನೇನು ಹೇಳ್ಕೊಡಲ್ಲ. ತುಂಬ ಸಿಂಪಲ್ಲಾಗಿ ನೀವಿವತ್ತು ಸಂಕಲ್ಪ ಮಾಡಿಕೊಂಡು ಮನೇಲೇ ಮಾಡಿ ಸಂಕಲ್ಪ. ಮನೇಲಿ ರಾಯರ ಮುಂದೆ ಕೂತ್ಕೊಂಡು ಮಂತ್ರಾಕ್ಷತೆನ ಹಿಡ್ಕೊಂಡು, ರಾಯರೇ ನಮಗಿಷ್ಟು ಲಕ್ಷ ಸಾಲ ಆಗಿದೆ, ಈ ಸಾಲನ ತೀರಿಸ್ಬೇಕು, ನನಗೆ ದಾರಿ ಮಾಡಿಕೊಡಿ, ನನಗೆ ಶಕ್ತಿ ಕೊಡಿ ಅಂತ ಕೇಳ್ಕೊಳ್ಳಿ. ಬೇರೆಯವರ ಋಣದಿಂದ ಮುಕ್ತಿ ಆಗಬೇಕು, ನನಗೆ ಬೇಡ, ಬೇರೆಯವ್ರದ್ದು 1 ರೂಪಾಯಿ ಬೇಡ, 10 ರೂಪಾಯಿ ಬೇಡ ಅಂತ ಕೇಳ್ಕೊಳ್ಳಿ. ಪಾಪ ಅವರು ಕಷ್ಟಪಟ್ಟು ಏನೋ ಕೊಟ್ಟಿರ್ತಾರಲ್ವಾ, ಅವ್ರಿಗೊಂದು ಆಸೆ ಇರುತ್ತೆ, ಏನೋ ಇವರು ಕೊಟ್ಟರೆ ಬಡ್ಡಿ ಬರುತ್ತೆ, ಆ ಬಡ್ಡಿ ದುಡ್ಡಲ್ಲಿ ನಾವು ಜೀವನ ಮಾಡ್ಬೋದು ಅನ್ನೋದು ಕೆಲವರಲ್ಲಿ ಇರುತ್ತೆ. ಹಾಗಾಗಿ ಅವರು ಪಾಪ ಕೊಟ್ಟು ನಿಮಗೆ ಬೈಯೋದು, ಶಾಪ ಹಾಕೋದು, ಹಿಂಗೆ ಏನಾದರೂ ಮಾತಾಡ್ತಾರಲ್ವ, ಆ ಶಾಪ ನಮ್ಗೆ ಯಾಕೆ ಬೇಕು? ಹಾಗಾಗಿ ಆಯ್ತಪ್ಪ, ಸ್ವಲ್ಪ ಸ್ವಲ್ಪ ಕೊಟ್ಟು ಕ್ಲಿಯರ್ ಮಾಡ್ತೀನಿ ಅಂತೇಳಿ ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡಿ, ಖುಷಿ ಬೀಳ್ತಾರೆ ಅವ್ರು, ಆಶೀರ್ವಾದ ಮಾಡ್ತಾರೆ, ಓ ಚೆನ್ನಾಗಾಗಲಿ, ಇವ್ರು ಚೆನ್ನಾಗಿರಲಿ ಅಂತ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಕೊಡಿ. ರಾಯರು ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮಗೆ ಅನುಗ್ರಹ ಮಾಡಿಕೊಡ್ತಾರೆ, ಆಗುತ್ತೆ. ಯಾರೆಲ್ಲ ಸಾಲದಲ್ಲಿ ಸಿಕ್ಕಾಬಟ್ಟೆ ಸಾಲ ತೀರ್ಸೋಕ್ಕಾಗದೆ ತುಂಬ ಪ್ರತಿದಿನ ನೋವು ಪಡ್ಕೊಂಡಿದ್ದೀರಾ, ನೀವು ಜೀವನದಲ್ಲಿ ಒಂದು ಪಾಠ ಅಂತ ಅಂದ್ಕೊಳ್ಳಿ, ಅದೊಂದು ಲೆಸನ್ನು. ಅದರಿಂದ ನಾನು ಏನು ಕಲಿತೆ, ನಾನು ಸಾಲ ಮಾಡಿಕೊಂಡ್ರೆ ಆ ಸಾಲ ತೀರ್ಸೋಕ್ಕಾಗಿಲ್ಲ ಅಂದರೆ ನಾನು ಮುಂದೆ ಹೆಂಗಿರುತ್ತೆ ನನ್ನ ಜೀವನ ಎಲ್ಲ ಅನ್ನೋದು ಒಂದು ಇದನ್ನು ತಿಳ್ಕೊಂಡ್ರಿ ಅಂದ್ಕೊಂಡು ಆರಾಮಾಗಿ ಇವತ್ತು ನೀವು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇದರಿಂದ ಒಳ್ಳೆ ರಿಸಲ್ಟು ಕೂಡ ಸಿಗುತ್ತೆ. ತುಂಬ ಪೂಜೆಗಳು ಎಲ್ಲ ಮಾಡಬೇಕು ಅಂತೇನಿಲ್ಲ, ನಮ್ಮ ಒಳ್ಳೆ ಮನಸ್ಸು ಒಂದೇ ಇರಬೇಕು. ಬೇರೆಯವರ ಋಣ ನಮಗೆ ಬೇಡ, ಬೇರೆಯವ್ರ ದುಡ್ಡು ನಮಗೆ ಬೇಡ.
ನಮ್ದು ಎಷ್ಟಿದೆ ಅಷ್ಟರಲ್ಲೇ ನಾವು ನೆಮ್ಮದಿಯಾಗಿರೋಣ. ಎಲ್ಲರ ಸಾಲ ತೀರಿಸ್ಬಿಟ್ಟು ಬರೀ ಗಂಜಿ ಕುಡ್ಕೊಂಡೇ ಜೀವನ ಮಾಡ್ತೀನಿ ರಾಯರೇ, ಆದರೆ ಆದಷ್ಟು ಬೇಗ ಈ ಸಾಲ ತೀರ್ಸೋಕ್ಕೆ ಒಂದು ದಾರಿನ ಮಾಡಿಕೊಡಿ ಅಂತ ಹೇಳಿ ಇವತ್ತು ತುಪ್ಪದ ದೀಪನ ಹಚ್ಚಿ ಸಂಕಲ್ಪ ಮಾಡಿಕೊಂಡು ಇವತ್ತು ಕೇಳ್ಕೊಳ್ಳಿ. ಖಂಡಿತ ಆದಷ್ಟು ಬೇಗ ನಿಮಗಿರುವಂಥ ಸಾಲನ ತೀರ್ಸೋಕ್ಕೆ ರಾಯರು ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಬಂದೇ ಬರ್ತಾರೆ, ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಪದೇ ಪದೇ ಕೇಳೋಕ್ಕೆ ಹೋಗ್ಬೇಡಿ. ಆಮೇಲೆ ಪದೇ ಪದೇ ಕೇಳಿದ್ರೆ ನಾನು ಹೇಳೋಕ್ಕಾಗಲ್ಲ, ಹಂಗೆ ಮಾಡಬೇಕಾ ಹಿಂಗೆ ಮಾಡಬೇಕಂತ. ನೀವು ಮಂತ್ರಾಕ್ಷತೆ ಒಂದು ಹೂವನ್ನ ಇಟ್ಕೊಂಡು ಕೈಯಲ್ಲಿ ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಆತ್ಮ ಏನು ನುಡಿಯುತ್ತೆ ಅನ್ನೋದು ರಾಯರಿಗೆ ಗೊತ್ತಾಗುತ್ತೆ. ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಅಕ್ಕಪಕ್ಕ ಗೊತ್ತಿಲ್ಲದೆ ಇರ್ಬೋದು, ಆದರೆ ರಾಯರಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ. ಹಾಗಾಗಿ ನೀವು ಆದಷ್ಟು ಸಂಕಲ್ಪ ಮಾಡ್ಕೋಬೇಕಾದ್ರೆ ನೀವು ಯಾರ್ಯಾರು ಕೊಡಬೇಕು ಎಲ್ಲರ ಋಣನೂ ತೀರಿಸಿ ನಾನು ನೆಮ್ಮದಿಯಾಗಿ ಜೀವನ ಮಾಡಬೇಕು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡಿಕೊಂಡು ಮಂತ್ರಾಕ್ಷತೆನ ರಾಯರು ಮುಂದೆ ಇಡಿ. ಸಂಕಲ್ಪ ಬೆಳಗ್ಗೆ ಮಾಡಿ, ಇಲ್ಲಾಂದರೆ ಸಾಯಂಕಾಲ ಮಾಡ್ಕೊಳ್ಳಿ 6 ಗಂಟೆ ಮೇಲೆ. ಪ್ರಸಾದ ಬೇಕು, ನನಗೆ ಪ್ರಸಾದ ಕೊಡಲೇಬೇಕು, ನೀವು ಪ್ರಸಾದ ಕೊಡಿ. ನಿಧಾನ ಮಾಡಬೇಡ ಕಣಪ್ಪ ನೀನು, ಪಟ್ಟಂತ ಕೊಡಬೇಕು ನೀನು. ನಾನು ಪೂಜೆ ಎಲ್ಲ ಮಾಡಿದ್ದೀನಿ, ಇವತ್ತು ಸೇವೆ ಮಾಡಿದ್ದೀನಿ, ನನಗೆ ಪ್ರಸಾದ ಕೊಟ್ಟಿಲ್ಲ ನೀವು ಇವತ್ತು. ನನಗೆ ಪ್ರಸಾದ ಬೇಕು, ಕೊಡಿ. ನೀವು ಪ್ರಸಾದ ಕೊಡಲೇಬೇಕು ತಂದೆ, ನಾನು ಬಿಡಲ್ಲ ಇವತ್ತು, ನಿಮ್ಮನ್ನು ಬಿಡಲ್ಲ, ನೀವು ಕೊಡೋ ತನಕ ನಾನು ಬಿಡಲ್ಲ, ನಾನು ಕೊಡಲೇಬೇಕು. ನಾನು ನಿಮ್ಮ ಹತ್ರ ಭಿಕ್ಷುಕಿ ಥರನೇ ಕೇಳ್ತೀನಿ, ನಾನು ಕೊಡಲೇಬೇಕು ನೀವು, ನನಗೆ ಪ್ರಸಾದ ಕೊಡಲೇಬೇಕು ರಾಯರೇ, ನನಗೆ ಬೇಕೇ ಬೇಕು. ನಾನು ಇವತ್ತು ಸೇವೆ ಮಾಡಿದ್ದೀನಿ ತಾನೇ, ದೇವಸ್ಥಾನಕ್ಕೆ ಬಂದರೆ ಊಟ ಕೊಡ್ತಾರೆ, ಹೂವು ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ನಾನು ಇವತ್ತು ನಿಮ್ಮ ಸೇವೆ ಮಾಡಿದ್ದೀನಿ, ನೀವು ನನಗೇನು ಕೊಡ್ತೀರಾ? ನನಗೆ ಪ್ರಸಾದ ಕೊಡಿ. ಕೊಡಬೇಕು ಬೇಗ, ನಿಧಾನ ಮಾಡಬಾರ್ದು. ಕೊಡಿ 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 <laughs> ಕೊಡಿ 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 ಕೊಡಿ. <laughs>